ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ rapper Gopal Maharaj. Friends, ರಾತ್ರಿ ಮ್ಯಾಚ್ ನೋಡಿದ್ರಲ್ಲ, ಹೆಂಗಿತ್ತು ಅಂತ. ಕೊಹ್ಲಿ ಔಟ್ ಆದಮೇಲೆ ನಮಗೆ ತುಂಬ ಭಯ ಆಗಿತ್ತು, ಅಪ್ಪ ಏನಾಗುತ್ತೋ ಮ್ಯಾಚು ಅಂತ ತುಂಬ ಭಯ ಆಗಿತ್ತು. ಆದರೆ ನಮ್ಮ ಬೌಲರ್ಸು ನಿಜವಾಗ್ಲೂ ಆ್ಯಕ್ಚುಲಿ ಚೇಸಿಂಗ್ ಮಾಡೋರು ಆಲ್ಮೋಸ್ಟ್ ಗೆಲ್ತಾರೆ ನಮ್ಮ ಬೆಂಗಳೂರು ಪಿಚ್ಚಲ್ಲಿ. ನಮ್ಗೆ ತುಂಬ ಭಯ ಆಗಿತ್ತು, ಇನ್ನೇನು ಮ್ಯಾಚ್ ಹೋಯ್ತಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಅದು ಹಾಗಾಗಲಿಲ್ಲ. ಬೌಲರ್ಸು ಸಖತ್ತಾಗಿ ಬೌಲ್ ಮಾಡಿದ್ರು. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ಫೀಲ್ಡ್ ಫೀಲ್ಡಿಂಗಲ್ಲಿ ಗ್ರೀನ್ ಹೊಡೆದಿದ್ದು ರನ್ ಔಟು, ಸುಮಾರು ಎರಡು ರನ್ ಔಟ್ ಆದವು. ಸಖತ್ತಾಗಿತ್ತು ಫೀಲ್ಡಿಂಗ್ಸು. ಮತ್ತು ರಜತ್ ಪಾಟೀದಾರು ಎಲ್ಲರೂ ಕೂಡ ಚೆನ್ನಾಗಿ ಆಡಿದ್ರು. ಆ, ಎಲ್ಲರೂ ಒಂದೇ ಸಮಯ ಔಟ್ ಆಗಿಲ್ಲ, ಸಖತ್ತಾಗಿ ಆಡಿದ್ರು. ಆ್ಯಕ್ಚುಲಿ ಬ್ಯಾಟಿಂಗು, ಬೌಲಿಂಗು, ಫೀಲ್ಡಿಂಗು ಎಲ್ಲ ನಮ್ಮ rcbದು ಸಖತ್ತಾಗಿತ್ತು. ನೆಕ್ಸ್ಟ್ ಪ್ಲೇ ಆಫ್ ಕನಸು, ಇದ್ರ ಬಗ್ಗೆ ಮಾತಾಡೋದಾದ್ರೆ ಯಾವುದೇ ಟೆನ್ಷನ್ ಇಲ್ಲ. ಯಾಕೆ ಅಂತ ಹೇಳ್ತೀರಾ? ನಾವು ಗೆಲ್ಬೇಕಾಗಿರೋದು ಚೆನ್ನೈ ಮೇಲೆ ಅಷ್ಟೇ. ಚೆನ್ನೈ ಮೇಲೆ ಹೋಮ್ ಗ್ರೌಂಡಲ್ಲಿ ದಯ ನಾವೇನಾದ್ರೂ ಚೇ ಅಕಸ್ಮಾತ್ ಚೇಸಿಂಗ್ ಮಾಡ್ತಾ ಇದೀವಿ ಅಂತಂದರೆ ಹದಿನೆಂಟು ಪಾಯಿಂಟ್ ಟು ಇಷ್ಟರೊಳಗಡೆ ನಾವು ಚೇಸ್ ಮಾಡಿದ್ರೆ ನಾವು ಪ್ಲೇ ಆಫಿಗೆ ಹೋಗ್ತೀವಿ. ಅಕಸ್ಮಾತ್ ಅವ್ರು ಚೇಸ್ ಮಾಡ್ತಾ ಇದಾರೆ ಅಂದರೆ ಹದಿನೆಂಟರಿಂದ ಇಪ್ಪತ್ತು ರನ್ನಲ್ಲಿ ನಾವೇನಾದರೂ ಗೆದ್ದರೆ ನಾವು ಆರಾಮಾಗಿ ಪ್ಲೇ ಆಫಿಗೆ ಹೋಗ್ತೀವಿ. ಎಲ್ ಎಸ್ ಜಿ ಬಿಡಿ, ಮುಂಬೈ ಮೇಲೆ ಒಂದಿದೆ, ಇನ್ನೊಂದು ಲಕ್ನೋ, ಹಾಂ, ಮುಂಬೈ ಮೇಲೊಂದು ಮತ್ತು ಡೆಲ್ಲಿ ಮೇಲೊಂದು, ಇವೆರಡರಲ್ಲಿ ಒಂದಂತೂ ಸೋತೆ ಸೋಲ್ತಾರೆ ಕನ್ಫರ್ಮು. ಹಾಗಾಗಿ ನಮಗೆ ಚಾನ್ಸು ತುಂಬ ಈಸಿ ಇದೆ. ಖಂಡಿತ ನಾವು <laughs> ಎಲ್ಲಿದ್ದವರು ಆ, ಏನಾಗುತ್ತೆ, ಪ್ಲೇ ಆಫಿಗೆ ಹೋಗ್ತೀವೋ ಇಲ್ವೋ, ಈ ಥರ ಸೋಲ್ತಾ ಇದ್ದಾರೆ ಅಂತ ಅಂದ್ಕೊಂಡ್ವಿ. Back to back, back to back, back to back ನಮ್ಮ rcb ಅವರು ವಿನ್ ಆಗ್ತಾ ಬಂದರು. ನಿಜವಾಗ್ಲೂ ಕೂಡ ನಮ್ಮ ಕೊಹ್ಲಿ ಬಾಯ್ಸು ಸಖತ್ತಾಗಿ ಆಡ್ತಾ ಇದ್ದಾರೆ. ಇದೇ ರೀತಿ ಚೆನ್ನೈ ಮೇಲೆ ಆಡಿ ಬೇಗ ಹದಿನೆಂಟು ಓವರ್ ಇದ್ದಂಗೆ ಹೊಡೆದ್ರೆ ಚೇಸಿಂಗಲ್ಲಿ ಅಥವಾ ಒಂದು ಹದಿನೆಂಟರಿಂದ ಒಂದು ಇಪ್ಪತ್ತು ರನ್ನಲ್ಲಿ ನಾವು ಏನಾದರೂ ಗೆದ್ದರೆ ಪ್ಲೇ ಆಫಿಗೆ ಈಸಿಯಾಗಿ ಹೋಗ್ತೀವಿ. ಆಗ ಆಮೇಲೆ ಇನ್ನೊಂದೇನಪ್ಪ ಅಂದರೆ ಆರ್ ಆರ್ನವರು ಅದೇನು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ರು, ಏನು ಮಾಡ್ಕೊಂಡಿದ್ರು ಅದಂತೂ ಗೊತ್ತಿಲ್ಲ, ಚೆನ್ನೈ ಮೇಲೆ ಸೋತ್ಬಿಟ್ರು. ಅದು ಸೋತಿದ್ರೆ ನಾವು ಆಲ್ರೆಡಿ ಪ್ಲೇ ಆಫೇ. ಬಟ್ ಏನು ಮಾಡೋದು, ನಮ್ಮ ಬ್ಯಾಡ್ ಲಕ್ಕು ಏನೋ ಗೊತ್ತಿಲ್ಲ, rcb ಅವ್ರ ಬ್ಯಾಡ್ ಲಕ್ಕು. ಬಟ್ ಅದು ಹಾಗಾಗಲಿಲ್ಲ. ಬಟ್ ತುಂಬ ಬೇಜಾರಾಯಿತು. ಎಲ್ಲೋ ಒಂದು ಕಡೆ ಅನ್ನಿಸ್ತು ಯಾವುದೋ ಮ್ಯಾಚ್ ಫಿಕ್ಸಿಂಗ್ ಅಂತ ಅನ್ನಿಸ್ತು. Actually one forty one target R ಆರ್ಗೆ ಯಾವುದಕ್ಕೂ ಕೊಟ್ಟಿಲ್ಲ. ಬಟ್ ಇದ್ರ ಮೇಲೆ ಯಾಕೆ ಹಿಂಗೆ ಆಡಿದ್ರು ಅದಂತೂ ಗೊತ್ತಿಲ್ಲ. ಬಟ್ ನಮ್ಮ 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 ನಾವು ನೆಕ್ಸ್ಟ್ ಮಾಡಬೇಕಾಗಿರೋದಿಷ್ಟೇ, R C B boys C S ಕೆನ ನಾಯಿ ಹೊಡೆದಂಗೆ, ಹುಚ್ಚು ನಾಯಿ ಹೊಡೆದಂಗೆ ಹೊಡೆದ್ರೆ ಖಂಡಿತ ನಾವು ಕ್ವಾಲಿಫೈ ಆಗೇ ಆಗ್ತೀವಿ, ಪ್ಲೇ ಆಫಿಗೆ ಹೋಗೇ ಹೋಗ್ತೀವಿ. ಎಲ್ ಎಸ್ ಜಿ ಯಾವುದೇ ಕಾರಣಕ್ಕೂ ಬರಲ್ಲ. ಡೆಲ್ಲಿ ಮೇಲೆ ಅಥವಾ ಮುಂಬೈ ಮೇಲೆ ಸೋತೆ ಸೋಲುತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ. ಆ ದೇವರು ನಮ್ಮ rcb ಫ್ಯಾನ್ಸ್ಗೆ ಎಲ್ಲೋ ಒಂದು ಕಡೆ ದಾರಿ ತೋರಿಸಿದ್ದಾನೆ, ಅದನ್ನು ನಾವು ಸುಲಭ ಮಾಡ್ಕೋಬೇಕಷ್ಟೇನ. ಜೈ rcb. ನಾವು ನೆಕ್ಸ್ಟು C S K ಮೇಲೆ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತೀವಿ. ಈ ಸಲ ಕಪ್ ಹೊಡೆದೇ ಹೊಡಿತೀವಿ. ನೋಡ್ತಾ ಇರಿ. ಜೈ rcb.